ಚೇತನಗಳಿಗೆ ನನ್ನ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ಇದುವರೆಗೂ ನಾನು ಮಾತಾಡಿದಂತಹ ಸ್ಟೇಜೇ ಬೇರೆ, ಇವತ್ತು ನಾನು ಮಾತಾಡ್ತಿರುವಂತಹ ಸ್ಟೇಜೇ ಬೇರೆ. ಸುಮಾರು 5000 ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ ಕಾಲೇಜು ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ. ಅಲ್ಲೆಲ್ಲ ಇದ್ದಂಥವ್ರು ನಮ್ಮ ಸ್ವಾಮಿ ವಿವೇಕಾನಂದರು ಹೇಳುವಂತೆ ಕಬ್ಬಿಣದಂತಹ ಮಾಂಸಖಂಡ, ಅವಕ್ಕೆ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿ ಉಳ್ಳಂತಹ ಯೂತ್ಸ್. ಆದ್ರೆ ಇವತ್ತು ನಾನು ಮಾತಾಡಕ್ ಹೊರಟಿರುವಂತವ್ರು ಯಾರಪ್ಪ ಅಂದ್ರೆ ಜ್ಞಾನದ ಗಣಿಯಾಗಿರುವಂತಹ, ಅನುಭವದ ಖನಿಯಾಗಿರುವಂತಹ, ಪರಿಪಕ್ವವುಳ್ಳಂತಹ, ಅನುಭಾವಿಗಳ ಪರಿಪಾಕವುಳ್ಳಂತಹ ಜೀವಿಗಳು. ಸೊ ಇವರೆದುರಿಗೆ ನಾನು ಏನ್ ಮಾತಾಡೋದು? ಯಾಕೆಂದ್ರೆ ವಯಸ್ಸಿನಲ್ಲಿ ಚಿಕ್ಕವನು, ಅನುಭವದಲ್ಲೂ ಕೂಡ ಚಿಕ್ಕವನು, ಜ್ಞಾನದಲ್ಲೂ ಕೂಡ ಚಿಕ್ಕವನು. ಅಂತವನು ಜ್ಞಾನದ ಗಣಿಯಾಗಿರುವಂತಹ ಈ ಅನುಭವಿಗಳ ಮೇಲೆ, ಅನುಭವಿಗಳ ಮಧ್ಯದಲ್ಲಿ ಅದರಲ್ಲೂ ವಿಶೇಷ ವ್ಯಕ್ತಿ, ಮಹಾನ್ ವ್ಯಕ್ತಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದು ಹೇಗೆ ಅಂತ ಯೋಚನೆ ಬಂತು. ಒಂದು ಸೌಭಾಗ್ಯ ಅಂದ್ಕೊಳ್ತೀನಿ. ಯಾಕೆಂದ್ರೆ ನನಗೆ ಕಾಲೇಜು ಕಲಿಸಿಕೊಟ್ಟಂತಹ ನಮ್ಮ ನಾಗರಾಜ್ ಶೆಟ್ಟಿ ಸಾಹೇಬರು ಕೂಡ ಇಲ್ಲೇ ಇದ್ದಾರೆ, ಟೀಚರ್, ಕನ್ನಡ ಟೀಚರ್ ಅಂತ ಸಾಹೇಬರು ಕೂಡ ಇಲ್ಲೇ ಇದ್ದಾರೆ. ನನ್ನ ತಂದೆಯವರು ಕೂಡ ಇದೇ ನಿವೃತ್ತಿ ವೇತನದ ನಿವೃತ್ತಿ ಸಂಘದ ಸದಸ್ಯರು ಕೂಡ ಗೋಪಾಲಕೃಷ್ಣ ಅವರು ಕೂಡ ಇಲ್ಲೇ ಇದ್ದಾರೆ. ಅವರ ಎದುರಿಗೆ ಮಾತಾಡೋದು ಒಂದು ಅದೃಷ್ಟ ಅಂತ ಭಾವಿಸ್ತಾ ನನ್ನ ಭಾಷಣವನ್ನ ಆರಂಭಿಸ್ತಾ ಇದ್ದೇನೆ. ಒಂದು ಡಿವಿಜನ್ ಕಗ್ಗ ಮೊದಲಿಗೆ ಜ್ಞಾಪಿಸ್ಕೊಳ್ಳೋಣ. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ, ನಿನ್ನ ನಗಿಸುವ ಅಳಿಸುವ ಎಲ್ಲ ನಿನ್ನಂಶ. ಉನ್ನತಿಗೆ ನೀನೇರಿದಂತೆ ಸಣ್ಣತನ ವಿಸ್ತರಿ, ಸಣ್ಣತನ ಸವಿಯುವುದು ಮಂಕುತಿಮ್ಮ ಅಂತ ಹೇಳ್ತಾರೆ. ಮತ್ತೊಂದ್ಸಲ ಹೇಳ್ತೀನಿ, ನಿನ್ನ ಕಣ್ ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನ ನಗಿಸುವ ಅಳಿಸುವ ಎಲ್ಲ ನಿನ್ನಂಶ, ಉನ್ನತಿಗೆ ಏರಿದಂತೆ ಜಗ ವಿಸ್ತರಿಸಿ. ಇದೊಂದು ಪದ ಬಿಟ್ಟೆವಾಗ್ಲೆ, ಉನ್ನತಿಗೆ ಏರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ ಅಂತ. ಏನಿದ್ರ ಅರ್ಥ ಅಂತ ಒಂದ್ ಕಡೆ ಯೋಚನೆ ಮಾಡಿದ್ರೆ, ನನ್ನ ಕಣ್ ಕಿವಿಗಳು ತುಂಬಾ ಚೆನ್ನಾಗಿದ್ದಾಗ ಅರಿವಷ್ಟು ನನ್ನ ಜಗಸ್ತಾಗಿರುತ್ತೆ. ಆದ್ರೆ ಮೂರನೇದು ಹೇಳ್ತಾರೆ DVG, ನನ್ನ ಮನ ಅರಿಯುವಷ್ಟು ಜಗ ಅಂತ. ಈ ಮನ ಅರಿಯುವ ಜಗ ಆಗ್ಬೇಕು ಅಂದ್ರೆ ಅದಕ್ಕೆ ವೃದ್ಧಾಪ್ಯ ಬೇಕೇ ಬೇಕು. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಒಂದು ಮನಸ್ಸು ಪರಿಪಕ್ವವಾಗ್ಬೇಕು, ಅನುಭವಗಳ ಗಣಿಯಲ್ಲಿ ತುಂಬಿ ತುಳುಕಾಡಬೇಕು, ಅನುಭವಗಳ ಜೊತೆಯಲ್ಲಿ ಜೀವನ ಸಾರವನ್ನ ಹೊತ್ತೊಯ್ಬೇಕು ಅಂದಾಗ ಅಲ್ಲಿ ವಯಸ್ಸು ಬಹಳ ಮುಖ್ಯ. ಅಂತ ವಯಸ್ಕರ ಮಧ್ಯದಲ್ಲಿ ನಾನು ನಿಂತಿರೋದು ನಮ್ಮ ಡಿವಿಜನ್ ಕಗ್ಗ, ಅದಕ್ಕೆ ಸಂವಾದಿ ಆಗಿರೋದು ಒಂದು ಸಂವಾದಿ ಅಂತ ಹೇಳ್ತಾ, ನಮ್ಮೆಲ್ಲರ ಸಣ್ಣತನ ಸವಿಬೇಕು ಅಂತಂದ್ರೆ ನಮ್ಮ ಚಿಂತನ ಮಂಥನದಲ್ಲಿ ನಮ್ಮ ಹಿರಿಯರು ಹೇಳಿದ್ರು, ಇಂದಿನ ವೃದ್ಧರನ್ನ ನಾವು ಎಲ್ಲೋ ಒಂದ್ ಕಡೆ ನಾವು ಪದ ಬಳಸಲ್ಲ, ನಂಗೆ ಇಷ್ಟ ಆಗಲ್ಲ ಪದ ಬಳಸೋದು. ದಂಡಪಿಂಡ ಅಂತನೋ, ವೇಸ್ಟ್ ಬಾಡಿ ಅಂತನೋ, ಅಥವಾ ಇನ್ನು ಏನಕ್ಕೂ ಬಾರ್ದವರು ಎನ್ನುವ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ದೀವಿ ಅಂತ. ಅದು ನಮ್ಮ ರೀತಿ ನೀತಿಯ ಅನ್ವಯ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಗೊತ್ತಾ, ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳನ್ನ ಹೇಗ್ ಬೆಳೆಸ್ತೀವಪ್ಪ ಅಂತಂದ್ರೆ, ಕೇವಲ ಸ್ಪರ್ಧಾತ್ಮಕ ಯುಗದಲ್ಲಿ ರೇಸ್ ಬಿಟ್ಟವ್ರ ತರ ಮಾರ್ಕ್ಸ್ವಾದಿಗಳಲ್ಲ, ಮಾರ್ಕ್ಸ್ವಾದಿಗಳ ತರ ಮಾರ್ಕ್ಸ್ ಹೆಚ್ಚಿಗೆ ತಗೊಳ್ಳಿ, MBBS ಮಾಡ್ಲಿ, ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ನನ್ನ ಮಗ ಫಾರಿನ್ಗೆ ಹೋಗ್ಲಿ, ಈ ರೀತಿ ಎಲ್ಲ ಬೆಳೆಸ್ಬಿಡ್ತೀವಿ. ಸಂಸ್ಕಾರ ಕಲ್ಸೋದಿಲ್ಲ. ಯಾವಾಗ ನಾವು ಸಂಸ್ಕಾರ ಕಲ್ಸೋದಿಲ್ವೋ, ಈಗ ಉದಾಹರಣೆಗೆ ಬೇಸಿಗೆ ರಜೆ, ಬೇಸಿಗೆ ರಜೆಯಲ್ಲಿ ನಮ್ಮ ಮಕ್ಕಳು ಹಠ ಮಾಡ್ತವೆ, ತೊಂದರೆ ಕೊಡ್ತೇವೆ ಅಂತ ನಾವ್ ಏನ್ ಮಾಡ್ಬಿಡ್ತೀವಿ, ಸಮ್ಮರ್ ಕ್ಯಾಂಪ್ ಹಾಕ್ಬಿಡ್ರಪ್ಪ ಅಂತೀವಿ. ಮಕ್ಕಳು ತಾತ ಅಜ್ಜಿ ಜೊತೆ ಬೆಳೆಯೋದೇ ಇಲ್ಲ, ಹಳ್ಳಿ ವಾತಾವರಣ ನೋಡೋದೇ ಇಲ್ಲ, ತಾತ ಅಜ್ಜಿಯರ ಅದ್ಭುತ ಸ್ಪರ್ಶದ ಸವಿಯನ್ನ ಉಣ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಸೊ ಈ ದೃಷ್ಟಿಯಿಂದ ಈಗ ನಾವು ಫಾರಿನ್ ಕಳಿಸ್ತೀವಿ, ಅವ್ರು ನಮ್ಮನ್ನ ವೃದ್ಧಾಪ್ಯದ ವೇತನದ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ ಅಷ್ಟೇ. ಸೊ ಇಷ್ಟೇ ವ್ಯತ್ಯಾಸ. ಸೊ ಅದರಿಂದ ನಾವು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಗೆ ನನ್ನ ವೈಯಕ್ತಿಕವಾಗಿ ಏನಾದ್ರು ಸಲಹೆ ಕೊಡ್ಬೇಕು ಅಂತ ಅನ್ಸಿದ್ರೆ, ಮೊದಲಿಗೆ ಮಕ್ಕಳನ್ನ ಮಾರ್ಕ್ಸ್ವಾದಿಗಳನ್ನಾಗಿ ಮಾಡೋದನ್ನ ತಪ್ಪಿಸಿ ಸಂಸ್ಕಾರವಾದಿಗಳನ್ನಾಗಿ ಮಾಡಬೇಕು ಅಂತ. ಯಾಕೆಂದ್ರೆ ನಮ್ಮ ಡಾಕ್ಟರ್ BR ಅಂಬೇಡ್ಕರ್ ನಿಮ್ಗೆಲ್ಲರೂ ಗೊತ್ತಿದೆ, ಸಂವಿಧಾನದ ಶಿಲ್ಪಿ, ಕರಡು ಸಮಿತಿಯ ಅಧ್ಯಕ್ಷರು, ಮಹಾಮಾನವತಾವಾದಿ, ವಿಶ್ವಜ್ಞಾನಿ. ನಮ್ಮ ಭಾರತದಲ್ಲಿ ಅದರಲ್ಲೂ 19-20 ಶತಮಾನದಲ್ಲಿ ಅತಿ ಹೆಚ್ಚು ಓದಿಕೊಂಡಂತಹ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಆ ವ್ಯಕ್ತಿ ಡಾಕ್ಟರ್ BR ಅಂಬೇಡ್ಕರ್. ಅವರನ್ನ ಅವರಪ್ಪ ಅವ್ರ ತಾತ ಹೇಗ್ ಬೆಳೆಸಿದ್ರು ಅನ್ನುವುದನ್ನ ನಾವು ಈ ನಿವೃತ್ತಿ ಸಂಘಗಳಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಹೇಗ್ ಬೆಳೆಸಿದ್ರು? ಮಿಲಿಟರಿ ಕ್ಯಾಂಪ್ ನಲ್ಲಿ ಹುಟ್ಟಿದಂತಹ ವ್ಯಕ್ತಿ, ಅತಿ ಕೆಳ ಜಾತಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿ, ಚಿಕ್ಕ ವಯಸ್ಸಿನಲ್ಲೇ ಅಸ್ಪೃಶ್ಯತೆಯನ್ನ ಉಂಡು ನೋವನ್ನು ಉಂಡು ಬೆಳೆದಂತಹ ವ್ಯಕ್ತಿ. ಒಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ, ಮೀನ್ಸ್ ಅಮೆರಿಕದಲ್ಲಿರುವಂತಹ ನ್ಯೂಯಾರ್ಕ್ ನಲ್ಲಿರುವಂತಹ ಎರಡು ಯೂನಿವರ್ಸಿಟಿಗಳಲ್ಲಿ PhD ಮಾಡಿಕೊಂಡಂತಹ ವ್ಯಕ್ತಿಯನ್ನ ಯಾರ ಮನೆಯಲ್ಲೂ ಉಳ್ಕೊಳ್ಳಿಕ್ ಬಿಡಲ್ಲ. 70 ವರ್ಷದ ಹಿಂದಿನ ಕತೆ. ಯಾವ್ದೋ ಮನೆಗೆ ಹೋಗ್ತಾರೆ, ನಾನು PhD ಮಾಡ್ಕೊಂಡ್ ಬಂದಿನಪ್ಪ, ಇಲ್ಲಿ ನಮ್ಮ ಮಹಾರಾಜರು ಕೆಲಸ ಕೊಟ್ಟಿದ್ದಾರೆ, ಇವತ್ತೊಂದ್ ದಿವಸ ಆಲ್ಟಾಗಬೇಕು, ನಿಮ್ಮಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ ಕೇಳಿದಾಗ, ನನಗೇನೋ ಇಷ್ಟನಪ್ಪ, ಆದ್ರೆ ನಾಳೆಯಿಂದ ನಮ್ಮ ಮನೆಗೆ ಯಾರು ಕೆಲ್ಸಕ್ಕೆ ಬರಲ್ಲ, ನಿನ್ನ ಉಳಿಸ್ಕೊಂಬಿಟ್ರೆ, ಅದಕ್ಕೆ ನನ್ನ ಉಳಿಸ್ಕೊಳಕ್ ಕಾಲ ಕೊಡೋ ಅಂತ ಫ್ರೆಂಡ್ ಹೇಳ್ತಾರೆ. ಅದೇ ರೀತಿ ಮತ್ತೊಬ್ಬ ವ್ಯಕ್ತಿ, ಪಾರ್ಸಿ ವ್ಯಕ್ತಿ, ಆ ವ್ಯಕ್ತಿಯ ಮನೆಯಲ್ಲಿ ಸುಳ್ಳು ಹೇಳಿ ಉಳ್ಕೊಂಡ್ರು ಕೂಡ ಬೆಳಗಿನ ಯಾರು ಅಂತ ಗೊತ್ತಾಗ್ತದಂಗೆ ಬೆಳಗಿನ ಜಾವ ಆಗೋರೊಳಗೆ ಇವನು ತಂದಂತಹ ಎಲ್ಲ ಬಟ್ಟೆಗಳು ಪಾತ್ರೆಗಳು ಎಲ್ಲವನ್ನ ರೋಡಿಗೆ ಬಿಸಾಕಿರ್ತಾರೆ.
70 ವರ್ಷದ ಹಿಂದೆ ಈ ಸ್ಥಿತಿ ಇದ್ದಂತಹ ವ್ಯಕ್ತಿಗಳಿಗೆ ಇವತ್ತು ಸಂಪೂರ್ಣವಾಗಿ ಮುಕ್ತ ಅವಕಾಶ ಸಿಕ್ಕಿದೆ. ಎಲ್ಲರಿಗೂ ಕೂಡ ಸಮಾನವಾದಂತಹ ಅವಕಾಶ ಸಿಕ್ಕಿದೆ. ಎಲ್ಲರೂ ಕೂಡ ಸಮಾನತೆಯಲ್ಲಿ ಸಾಧಿಸ್ತಾ ಇದ್ದಾರೆ. ಎಲ್ಲರೂ ನಾವೆಲ್ಲ ಒಂದೇ ಅನ್ನುವ ರೀತಿಯಲ್ಲಿ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ BR ಅಂಬೇಡ್ಕರ್ ರಚಿಸಿದಂತಹ ಸಂವಿಧಾನ. ಅದಕ್ಕೆ ವಾಜಪೇಯಿ ಅವರು ಹೇಳಿದ್ದು, ನಮ್ಮ ಭಾರತದಲ್ಲಿ ಪ್ರಸ್ತುತ ಜಗತ್ತಲ್ಲಿ ಯಾವ್ದಾದ್ರು ದೊಡ್ಡ ಪುಸ್ತಕ ಏನಾದ್ರೂ ಇದ್ರೆ ಅದು ಸಂವಿಧಾನ ಅಂತ. ಯಾಕೆಂದ್ರೆ ಸಂವಿಧಾನ ಯಾವತ್ತೂ ಕೂಡ ಒಬ್ಬ ವ್ಯಕ್ತಿಯನ್ನ ಸಂಕುಚಿತನಾಗ್ಲಿಕ್ಕೆ ಬಿಡೋದೇ ಇಲ್ಲ, ಮಹಾನ್ ವ್ಯಕ್ತಿಯನ್ನಾಗ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಹೇಳ್ತಾರೆ, ಸುಮ್ಮನೆ ಸಿಂಪಲ್ ಆಗಿ ಹೇಳ್ತಾರೆ, 70 ವರ್ಷದ ಹಿಂದಿನ ಚಿಂತನೆ ಹೇಗಿತ್ತು ಅಂತಂದ್ರೆ, ಒಬ್ಬ ಚಮ್ಮಾರನ ಮಗನೋ ಅಥವಾ ಕುಮಾರನ ಮಗನೋ ಅಥವಾ ಕುರಿಕಾಯಿ ವ್ಯಕ್ತಿಯ ಮಗನೋ ಚಪ್ಪಲಿ ಹೊಲಿಯುವಂತ ವ್ಯಕ್ತಿಯ ಮಗನೋ ಹೆಂಡತಿ ಬಸರಿ ಆಗಿದ್ರೆ ಆ ಮಗುವಿಗೆ ಹೊಟ್ಟೆ ಅಂತ ತೊಳ್ಕೊಂಡು ಹೇಳ್ತಾಳಂತೆ, ಮಗು ನಿಮ್ಮ ಅಪ್ಪ ಬಿಸಿಲಿನ ಬೇಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ನೀನು ಮುಂದೆ ದೊಡ್ಡವನಾಗಿ ಸ್ವಲ್ಪ ನೆರಳಿನಲ್ಲಿ ಅದೇ ಚಪ್ಪಲಿ ಹೊಲಿಯುವಂತ ಕೆಲಸ ಮಾಡಪ್ಪ ಅಂತ ಆಶಿಸ್ತಿದ್ದಂತೆ. ಅಷ್ಟೇ ಅವರ ವ್ಯಾಪ್ತಿ. ನಿಮ್ಮ ಅಪ್ಪ 50 ಕುರಿ ಮೇಯಿಸ್ತಾ ಇದ್ದಾನೆ, ನೀನು 100 ಕುರಿ ಮೇಸಪ್ಪ, ಇಷ್ಟೇ ವ್ಯಾಪ್ತಿ ಇದ್ದಿದ್ದು. ಆದ್ರೆ ಇವತ್ತು ಹೇಗಿದೆ? ಇವತ್ತು ಅದೇ ವ್ಯಕ್ತಿಯ ಮಗ ಹೇಳ್ತಾರೆ, ಒಬ್ಬ ಚಾಯ್ ವಾಲ, ನಾವು ಅನ್ಕೊಳ್ತೀವಿ, ಸುಮ್ಮನೆ ಅನ್ಕೊಳ್ತೀವಿ, ಆ ವ್ಯಕ್ತಿ ಗುಜರಾತಿನ ಮುಖ್ಯಮಂತ್ರಿಯಾಗಿ, ಭಾರತದ ಪ್ರಧಾನಮಂತ್ರಿಯಾಗಿ, ಇಡೀ ವಿಶ್ವಕ್ಕೆ ನಾಯಕನಾಗಿ ಮೆರೆದಿದ್ದು ಹೇಗಪ್ಪ ಅಂದ್ರೆ ಅದೇ ಸಂವಿಧಾನ ಕೊಡ ಮಾಡಿಕೊಟ್ಟಂತಹ ಅದ್ಭುತ ಅವಕಾಶ. ಸೊ ಅದರಿಂದ ಇಂತಹ ಸಂವಿಧಾನವನ್ನ ನಮಗೆ ಕೊಟ್ಟಂತಹ ಡಾಕ್ಟರ್ BR ಅಂಬೇಡ್ಕರ್ ಅವನ್ನ ನಾವು ನೆನೆಸ್ಕೊಳ್ಳಿಲ್ಲ ಅಂದ್ರೆ ತುಂಬಾನೇ ತಪ್ಪಾಗುತ್ತೆ. ಆದ್ರೆ ನಾವು ಇತ್ತೀಚೆಗೆ ಏನ್ ಮಾಡ್ತಾ ಇದ್ದೀವಿ, ಎಲ್ಲಾ ನಾಯಕರನ್ನು ಕೂಡ ಒಂದು ಜಾತಿಗೆ ಸೀಮಿತ ಮಾಡಿ ಬಾಯಿ ಒಳಗೆ ಮುಚ್ಚುತ್ತಾ ಇದ್ವಿ. ಹೇಗೆ? ವಾಲ್ಮೀಕಿ, ಓ ಇದು ಬೇಡ ಜನಾಂಗದವ್ರಿಗೆ, ST ಜನಾಂಗದವ್ರಿಗೆ ಮಾತ್ರ ಸೀಮಿತ, ವಾಲ್ಮೀಕಿ ಜಯಂತಿ ಅವ್ರು ಮಾಡ್ಕೊಳ್ಳಿ. ದಾಸಮಯ, ಓ ದೇವಾಂಗ ಜನಾಂಗದವ್ರಿಗೆ ಮಾತ್ರ ಸೀಮಿತ ಮಾಡ್ಕೊಳ್ಳಿ. ಬಸವಣ್ಣವರು, ಲಿಂಗಾಯತರಿಗೆ ಮಾತ್ರ ಸೀಮಿತ ಮಾಡ್ಕೊಳ್ಳಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತರಿಗೆ ಮಾತ್ರ ಸೀಮಿತ, ಅವ್ರು ಮಾಡ್ಕೊಳ್ಳಪ್ಪ. ಈ ರೀತಿ ಒಬ್ಬ ವ್ಯಕ್ತಿಯನ್ನ ಮೇಲ್ಭಾಗದಲ್ಲಿರುವಂತ ವ್ಯಕ್ತಿ, ಅವರೆಲ್ಲ ದೇವರಿಗಿಂತಲೂ ಕೂಡ ಒಂದು ಹೆಜ್ಜೆ ಮೇಲ್ಭಾಗದಲ್ಲಿರುವಂತ ವ್ಯಕ್ತಿಗಳನ್ನ ನಾವು ಸಂಕುಚಿತವಾಗಿ ಫೋಟೋದಲ್ಲಿ ಇರಿಸಿ ಎರಡು ಹೂವು ಹಾಕಿ, ಎರಡು ಊದ್ಗಡ್ಡಿ ಬೆಳಗ್ಬಿಟ್ಟು, ಎರಡು ಬಾಳೆ ಇಟ್ಟು ಪೂಜಿಸ್ಬಿಟ್ಟು, ನೀನ್ ಇಲ್ಲೇ ಇರೋ, ನಾವು ನಿಮ್ಮ ಪಾಡಿನ ಅವ್ರ ಜಾತಿಯನ್ನು ಮಾಡ್ಕೊಂತೀವಿ ಅಂತ. ಸೊ ಈ ರೀತಿ ಸಂಕುಚಿತ ಭಾವನೆಯನ್ನ ಮಾಡ್ತಾ ಇರೋದ್ರಿಂದನೇ ನಮ್ಮ ಪ್ರಸ್ತುತ ಸ್ಥಿತಿ ಇನ್ನೂ ಕೂಡ ಶೋಚನೀಯ ಮಟ್ಟದಲ್ಲಿರುವಂಥದ್ದು. ಸೊ ಅದರಿಂದ ನಾನು ಹೇಳಿದ್ನಲ್ಲ, ನಿಮ್ಗೆಲ್ಲರಿಗೂ ಹೇಳುವಂತ ಒಂದು ದೊಡ್ಡವನಲ್ಲ, ಹೇಳುವಷ್ಟು ಜ್ಞಾನ ನನಗಿಲ್ಲ, ಅನುಭವ ನನಗಿಲ್ಲ. ಆದ್ರೂ ಕೂಡ ನೀವು ಸ್ವಲ್ಪ ಸಲಹೆಗಳನ್ನ ನಿಮ್ಮ ಮಕ್ಕಳಿಗೆ, ಸುತ್ತಮುತ್ತಲಿಗೆ ಏನಾದ್ರು ಕೊಡೋದು ಅಂತಂದ್ರೆ, ಮೊದಲು ನಾವು ಜಾತೀಯತೆಯನ್ನ ಮೀರುವ ದೃಷ್ಟಿಕೋನದಲ್ಲಿ ಬೆಳಿಬೇಕು. ನಮ್ಮ ದೇವರದಾಸನ ಒಂದು ವಚನದಲ್ಲಿ ಹೇಳ್ತಾರೆ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ಯಗಳ ನಯನೆಂಬೆ ರಾಮನಾಥ ಅಂತ ಹೇಳ್ತಾರೆ. ಸೊ ನೋಡ್ರಿ, ಎಲ್ಲ ಭಾರತದಲ್ಲಿ ಹುಟ್ಟಿದೀವಿ, ಭಾರತದಲ್ಲಿ ಬೆಳಿತೀವಿ, ಭಾರತದಲ್ಲೇ ರಾರಾಜಿಸ್ತೀವಿ, ಆದ್ರೆ ಭಾರತವನ್ನ ಬೈತೀವಿ ಕೊನೆ.
ಸೊ ಇದು ಪ್ರಸ್ತುತ ಜಗತ್ತಿನ ಸ್ಥಿತಿ. ನಮ್ಮ ಬಸವಣ್ಣರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹುದ ಹುದರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚ ನಮ್ಮ ಕೂಡಲ ಸಂಗಮ ಅಂತ ಹೇಳಿ. ಸೊ ಇವೆಲ್ಲರ ಆಶ್ರಯ ಏನಪ್ಪ ಚಿಂತನೆ ಅಂತಂದ್ರೆ, ನಮ್ಮ ಮಾತು, ಕೃತಿ, ನಡೆ, ನುಡಿ ಎಲ್ಲ ಒಂದೇ ರೀತಿಯಲ್ಲಿರ್ಬೇಕು ಅನ್ನುವಂಥ ಚಿಂತನೆ ಡಾಕ್ಟರ್ BR ಅಂಬೇಡ್ಕರ್ ಅವರು. ಯಾಕೆ ಡಾಕ್ಟರ್ BR ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಹೋದಾಗ ಸ್ವಲ್ಪ ಉದ್ವೇಗಕ್ಕೆ ಒಳಗಾಗ್ತೀವಪ್ಪ ಅಂದ್ರೆ, ನಮ್ಮ ಅಕ್ಕ ಮಹಾದೇವಿ ಒಂದು ಅದ್ಭುತವಾದ ವಚನವನ್ನು ಹೇಳ್ತಾಳೆ. ಬಂಜೆ ತಾಯಿ ಬೇನೆ ಎರೆಯಳೆ, ಮಲತಾಯಿ ಮುದ್ದು ಬಲ್ಲಳೆ, ನೊಂದವರ ನೋವ ನೋಯದವರು ಎತ್ತ ಕಾಣರು ಅಂತ. ಅಂದ್ರೆ ನೊಂದವರು ನೋವು ಯಾರಿಗೆ ಗೊತ್ತೇಳಿ? ನೊಂದವರಿಗೆ ಮಾತ್ರ ಗೊತ್ತು. ಈಗ ಉದಾಹರಣೆ ನನಗೆ ಗೊತ್ತಿಲ್ಲ ವೃದ್ಧಾಪ್ಯರ ನೋವು, ವೃದ್ಧರ ನೋವು ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಇನ್ನೂ ಆ ಸ್ಟೇಜಿಗೆ ಹೋಗಿಲ್ಲ. ನಾನು ಯುವಕನಾಗಿರೋದ್ರಿಂದ ಯುವಕತನದ ಸಮಸ್ಯೆಗಳು ಮಾತ್ರ ನನಗೆ ಗೊತ್ತಿದೆ ಹೊರತು ವೃದ್ಧದ ಸಮಸ್ಯೆಗಳು ಗೊತ್ತಿಲ್ಲ. ಯಾವಾಗ ನಾನು ವೃದ್ಧನಾಗ್ತೀನೋ, ಯಾವಾಗ ನನಗೆ ವಯಸ್ಸಾಗುತ್ತೋ ಆಗ ಅಲ್ಲಿನ ಸಮಸ್ಯೆಗಳು ಬರ್ತದೆ. ಹಾಗೆ ದಲಿತರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ದಲಿತರಾಗಿ ಹುಟ್ಟಿ ದಲಿತ ತರದಲ್ಲಿ ಇದ್ದು ಯೋಚನೆ ಮಾಡಿದಾಗ ಅವರ ನೋವು ಅರ್ಥ ಆಗುತ್ತೆ. ಆದ್ರೆ ಕೇವಲ ಆ ಒಂದೇ ಜಾತಿಗೆ ಸೀಮಿತವಾಗಿ ಡಾಕ್ಟರ್ BR ಅಂಬೇಡ್ಕರ್ನ ಇಟ್ಟಾಗ ಅವರಿಗೆ ಮಾಡುವಂತ ಅಪಮಾನ ಇದಕ್ಕಿಂತ ದೊಡ್ಡದಲ್ಲ ನೋಡಿ. ತುಂಬಾ ಅದ್ಭುತವಾಗಿ ಬಸವಣ್ಣರ ತಗೊಳ್ಳಿ, ಆ 12-13 ಶತಮಾನದಲ್ಲಿ ಕ್ರಾಂತಿಯನ್ನ ಮಾಡಿದಂತಹ ವ್ಯಕ್ತಿ. ಎಲ್ಲ ಜನ ಒಂದೇ, ಮನುಷ್ಯ ಕುಲ ತಾನೊಂದೇ ಒಲಂ ಎನ್ನುವಂತ ಪಂಪನ ಕಾಲದಿಂದ ಹಿಡಿದು ಈಗ ಹೇಳುವಂತ ವಿಶ್ವಮಾನವನ ಪದತನ ಕುವೆಂಪುರವರ ಪದತನಕನು ಕೂಡ ಚಿಂತನೆಯ ಹಾದಿಯಲ್ಲಿ ನಡೆದಂತಹ ವ್ಯಕ್ತಿ ಬಸವಣ್ಣವರು. ಆ ಬಸವ ತತ್ವವನ್ನೇ ಇಟ್ಕೊಂಡು, ಆ ಬುದ್ಧನ ತತ್ವವನ್ನೇ ಇಟ್ಕೊಂಡು ಡಾಕ್ಟರ್ BR ಅಂಬೇಡ್ಕರ್ ಅವರ ಜೀವನ ಸದಾ ಸಾಗ್ತಾ ಹೋಯ್ತು. ಅವರ ರಮಾಬಾಯಿ ಹೇಳ್ತಾರೆ ಒಂದ್ ಕಡೆ, ರಮಾ ಅವರ ಹೆಂಡತಿಗೆ, ನಾನು ನಿನ್ನ ದೂರ ಇಟ್ಟಿದ್ದೀನಿ, ನಿನ್ನ ದೂರ ಇಟ್ಟು ನಿನಗೆ ಸುಖ ಕೊಡಕ್ಕಾಗ್ತಾ ಇಲ್ಲ, ನಿಜ ಒಪ್ಕೊಳ್ತೀನಿ, ಆದ್ರೆ ನಿನಗೆ ಸುಖ ಕೊಡಕ್ಕಾಗ್ತಿಲ್ಲ ಅನ್ನೋ ಮಾತ್ರಕ್ಕೆ ನಾನೊಬ್ಬನೇ ಸುಖವಾಗಿದ್ದೀನಿ ಅಂತ ಅನ್ಕೋಬೇಡ. ನಾನು ನನ್ನದೇ ಜನರ ಸುಖಕ್ಕೋಸ್ಕರ ಹಗಲು ರಾತ್ರಿ ನಿದ್ದೆ ಇಲ್ಲದೆ ದುಡಿತಾ ಇದ್ದೀನಿ ಅಂತ ಹೇಳಿದ್ದಾರೆ. ಸೊ ಈ ಚಿಂತನೆ ಯಾರಿಗೋಸ್ಕರ? ಇದು ಕೇವಲ ದಲಿತರಿಗೆ ಅನ್ಕೋಬೇಡಿ, ದಯಮಾಡಿ. ಅಸಮಾನತೆಯನ್ನು ಸೃಷ್ಟಿಸಿದಂತಹ ಕೆಳವರ್ಗದಲ್ಲಿರುವಂತಹ ಎಲ್ಲಾ ಶೋಷಿತ ವರ್ಗದವರೆಗೂ ಇವರು ಹೇಳುವಂತ ಮಾತಿದು. ಒಂದು ಘಟನೆ ಆಗುತ್ತೆ. ಜವಾಹರ್ಲಾಲ್ ನೆಹರು ಮುಖ್ಯಮಂತ್ರಿ ಆಗಿದ್ದಾಗ ಇವರು ಕಾನೂನು ಮಂತ್ರಿ ಆಗಿರ್ತಾರೆ. ಕಾನೂನು ಮಂತ್ರಿ ಆಗಿದ್ದಾಗ ಯಾರೊಬ್ಬ ಪ್ರಶ್ನರು ಕೇಳ್ತಾರೆ, ಅಂಬೇಡ್ಕರ್ ಅವರೇ ನಿಮ್ ಪ್ರೆಸ್ ಮೀಟ್ ಮಾಡ್ಬೇಕು, ನಿಮ್ಗೆ ಟೈಮ್ ಕೊಡಿ, ಯಾವಾಗ ಬೇಕಾದ್ರೂ ನಾನು ಬರ್ತೀನಿ ನಿಮ್ ಟೈಮ್ ಇದ್ದಾಗ ಅಂತ ಹೇಳ್ತಾರೆ. ಎನಿ ಟೈಮ್ ಅಂತಾರೆ BR ಅಂಬೇಡ್ಕರ್ ಅವರು. ಎನಿ ಟೈಮ್ ಯಾವಾಗಾರ ಬರ್ಬೋದು ಪ್ರೆಸ್ ಮೀಟ್ಗೆ ಅಂತಾರೆ. ಏನ್ ಹಿಂಗಾರು ಅಂತ ತಲೆ ಕೆಟ್ಟ ಹೋಗ್ತವ್ರಿಗೆ ಪ್ರಶ್ನರಿಗೆ. ಅಂಬೇಡ್ಕರ್ ಅವರು ರಾತ್ರಿ 12-1 ಗಂಟೆಯಲ್ಲಿ ಅವ್ರ ರೂಮಲ್ಲಿ ದೀಪ ಉರಿತಾ ಇರುತ್ತಂತೆ. ಅವಾಗ ಬೇಕು ಅಂತಾನೆ ಪ್ರಶ್ನೆನು ಎನಿ ಟೈಮ್ ಅಂತ ಹೇಳಿದ್ರಲ್ಲ, ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆಗ ಹೋಗ್ತಾರೆ. 12:30 ನೈಟ್ ಹೋದಾಗ ಸರ್ ಇನ್ನೂ ನಿದ್ದೆ ಮಾಡ್ತಿಲ್ವಾ? ಈಗೇನು ಓದ್ತಾ ಇದ್ದೀರಾ, ಈಗೇನ್ ಬರಿತಾ ಇದ್ದೀರಾ? ನಾನು ಪ್ರೆಸ್ ಮೀಟ್ ಮಾಡೋಣ ಅಂತ ಬಂತೆ ಅಂತಂದ್ರೆ ಮಾಡಿ ಈಗಲೇ ಹೇಳ್ತೀನಿ ಏನ್ ಬೇಕಾದ್ರು ಅಂತ ಹೇಳಿದಾಗ ಒಂದೇ ಪ್ರಶ್ನೆ ಸರ್, ನಿಮ್ಮಂತಹ ನಾಯಕರು ಎಲ್ಲ ನಿದ್ರಿಸುತ್ತಿರುವಾಗ ನೀವು ಮಾತ್ರ ಒಬ್ಬರು ನಿದ್ರೆಗೆಟ್ಟು ಯಾಕೆ ಹೀಗೆ ಓದ್ತಾ ಕೂತಿದ್ರಲ್ಲ, ಯಾಕೆ ಹೀಗೆ ಬರಿತಾ ಕೂತಿದ್ರ ಅಂತ ಕೇಳಿದಾಗ, ಏನಿಲ್ಲಪ್ಪ, ನನ್ನಂತಹ ನಾಯಕರೆಲ್ಲ ನಿದ್ರಿಸ್ತಾ ಇದ್ರಲ್ಲ, ಅವರ ಅನುಯಾಯಿಗಳೆಲ್ಲರೂ ಕೂಡ ಜಾಗೃತರಾಗೋರು ಆಲ್ರೆಡಿ, ಅದರಿಂದ ಅವರು ನಿದ್ರಿಸ್ತಾ ಇದ್ದಾರೆ. ಆದ್ರೆ ನನ್ನ ಅನುಯಾಯಿಗಳು ಯಾರೂ ಕೂಡ ಇನ್ನು 2000 ವರ್ಷಗಳಾದರೂ ಕೂಡ ಜಾಗೃತರಾಗದಷ್ಟು ಮಲಗಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಎಬ್ಬರಿಸಕ್ಕೋಸ್ಕರ ನಾನು ರಾತ್ರಿ ಇಡೀ ನಿದ್ದೆ ಇಲ್ಲದೆ ಓಡಾಡ್ತಿದ್ದೀನಪ್ಪ ಅಂತ ಹೇಳಿ. ಈ ಒಂದೇ ಸಾಲು ಸಾಕು, ಅಂಬೇಡ್ಕರ್ ಅವರ ಸಂಪೂರ್ಣ ಜೀವನ ನಮ್ಮ ಕಣ್ಣ ಮುಂದೆ ತೆರೆದಿಟ್ಟಂತಾಗುತ್ತೆ. ಅಷ್ಟು ಅದ್ಭುತ ವ್ಯಕ್ತಿ ಡಾಕ್ಟರ್ BR Ambedkar. ಎಷ್ಟು ನೋವನ್ನ ಪಟ್ಟಿದ್ರು ಅಂತ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಧಾರಾವಾಹಿಗಳಲ್ಲಿ ನೋಡಿರ್ತೀರಾ, ಜೀವನ ಚರಿತ್ರೆಯಲ್ಲಿ ಓದಿರ್ತೀರ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಕೆಲವೊಂದು ಘಟನೆಗಳನ್ನ ಮಾತ್ರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ, ಯಾರು ಕೇಳಿದಂತಹ ಅರಿವಿಲ್ಲದಂತಹ ಕೆಲವೊಂದು ಘಟನೆಗಳನ್ನ ಯಾವುದೇ ಬೇಡ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ನಾವೆಲ್ಲ 2000 ರೂಪಾಯಿ ನೋಟ್ ಇಲ್ಲಿ ಬ್ಯಾನ್ ಆಗಿದೆ, 500 ರೂಪಾಯಿ ನೋಟು, 200 ರೂಪಾಯಿ ನೋಟು, 100 ರೂಪಾಯಿ ನೋಟು ಇಟ್ಕೊಂಡೆಲ್ಲ ಓಡಾಡ್ತಿದ್ವಿ ನಾವು. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಶಕ್ತಿ ಯೋಜನೆಗಳೆಲ್ಲ ಬಂದು ಅದ್ಭುತವಾಗಿ ದುಡ್ಡು ಹಿಡ್ಕೊಂಡು ಓಡಾಡ್ತಾ ಇದೀವಿ. ಆದ್ರೆ ನಿಜವಾಗ್ಲೂ ಕೂಡ ಈ ರೀತಿಯ RBI ಸ್ಥಾಪನೆ ಮಾಡ್ಲಿಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂತ ಯಾವತ್ತಾರು ಚಿಂತೆ ಮಾಡಿದೀವಾ? ಇಲ್ಲ. ಅವರೇ ಡಾಕ್ಟರ್ BR ಅಂಬೇಡ್ಕರ್. ಅವರು ಬರೆದಂತ 2 ಪುಸ್ತಕಗಳನ್ನ ಆಧಾರವಾಗಿ ಇಟ್ಕೊಂಡೆ RBI ನಿಮ್ದು ಸ್ಥಾಪನೆ ಆಗಿದೆ. ಸ್ಥಾಪನೆ ಆಗಿ ಅದೇ ಪುಸ್ತಕದ ಆಧಾರದಲ್ಲಿಯೇ ಇದುವರೆಗೂ ಕೂಡ RBI ನಿತ್ಯ ಕೆಲಸ ಮಾಡ್ತಾ ಇರೋದು. ಸೊ ಇದೆಲ್ಲ ಚಿಂತನೆ ಆಗಿರೋದು ಡಾಕ್ಟರ್ BR ಅಂಬೇಡ್ಕರ್ ಅವರದ ಶ್ರಮದ ಫಲವೇ ಹೊರತು ಮತ್ತಾವ ವ್ಯಕ್ತಿ ಇದೆಯಲ್ಲ. ಆದ್ರೆ ಒಂದು ಟ್ರಾಜಿಡಿ ಏನಪ್ಪಾ ಅಂದ್ರೆ DR ಅಂಬೇಡ್ಕರ್ ಅವ್ರದ್ದು ಇಷ್ಟು ಪ್ರಖ್ಯಾತರಾಗಿದ್ರು, ಇಷ್ಟೊಂದು ಜನರ ಅನುಯಾಯಿಗಳಾಗಿದ್ರು, ಇಷ್ಟೊಂದು ಜನರು ಕೂಡ ಅವ್ರು ಜೈಕಾರ ಆಗ್ತಿದ್ರು, ಜೈ ಭೀಮ್ ಅಂತ ಈಗ ಪ್ರತಿಯೊಂದು ಕಡೆನೂ ಕೂಡ ಹೋಗ್ತಾ ಇದ್ದಾರೆ. ಆದ್ರೆ ಅವ್ರು 2 ಸಲ ಎಲೆಕ್ಷನ್ ನಿಂತರು, 2 ಸಲ ಎಲೆಕ್ಷನ್ ನಿಂತರು ಕೂಡ 2 ಸಲಿನೂ ಕೂಡ ಸೋತೋದ್ರು. ಇದು ನಮ್ಮ ಭಾರತೀಯ ವ್ಯವಸ್ಥೆ ಎಷ್ಟು ಒಳ್ಳೆಯ ವ್ಯಕ್ತಿಗಳನ್ನ ಸೋಲಿಸ್ತಿರಕ್ಕೆ ಇದಕ್ಕಿಂತ ಮತ್ತೊಂದು ವ್ಯಕ್ತಿತ್ವ ಇನ್ನೊಂದು ಉದಾಹರಣೆ ಬೇಕೇ ಆಗಿಲ್ಲ. ಮತದಾನ ಮುಗಿದೋಗ್ಬಿಟ್ಟಿದೆ, ಮುಂಚೆನೇ ಆಗಿದ್ರೆ ಸರಿ ಆಗ್ತಿತ್ತು. ಮತದಾನ ಜಾಗೃತಿ, ಮತದಾನ ಯಾರಿಗೆ ಮಾಡಬೇಕು? ಇನ್ನೊಬ್ರು ಕೆಲವೊಬ್ರು ಹೇಳ್ತಾರೆ, ಸರ್ ಮತದಾನ ಅನ್ನೋ ಪದನೇ ತಪ್ಪು, ಮತ ಅಧಿಕಾರ ಅದು, ಯಾಕೆ ದಾನ ಮಾಡ್ಬೇಕು ನಮ್ದ ಮತವನ್ನ, ನಮ್ಮ ಅಧಿಕಾರ ಚಲಾಯಿಸ್ಬೇಕು ಅಂತ ಹೇಳ್ತಾರೆ. ಏನೇ ಆಗಿರ್ಲಿ, ಆ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಗೆಲ್ಲಿಸಲಾಗದಷ್ಟು ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ಸೋಲ್ತಾ ಇದೀವಾ? ನಮ್ಮ ಶಿಕ್ಷಣ ವ್ಯವಸ್ಥೆ ಅಷ್ಟೊಂದು ಹದಗೆಟ್ಟು ಹೋಗ್ತಾ ಇದೆಯಾ? ನಮ್ಮ ಚಿಂತನೆ ವ್ಯವಸ್ಥೆ ಅಷ್ಟೊಂದು ಕೆಳಮಟ್ಟಕ್ಕೆ ಇಳಿತಾ ಇದೆಯಾ? ಇವೆಲ್ಲವನ್ನ ಒಮ್ಮೆ ನಾವು ಯೋಚನೆ ಮಾಡಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಹೇಳಿದ್ರು. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಹಳೆ ತತ್ವ ಒಳೆಯುಕ್ತಿ ಹೊಸದು ಒಡಗೂಡೆ ಧರ್ಮ, ಋಷಿಯ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳೈಸಿ ಜಸವಚನ ಜೀವನಕ್ಕೆ ಮಂಕುತಿಮ್ಮ ಅಂತ. ನಾವು ಹಳೆ, ನೀವೆಲ್ಲ ಹಳೆ ಬೇರುಗಳು, ನಾವೆಲ್ಲ ಹೊಸ ಚಿಗುರುಗಳು. ಇವೆಲ್ಲವೂ ಸೇರಿದಾಗಲೇ ಹೊಸ ಯುಕ್ತಿ ಹೊಸ ಧರ್ಮ ಉದ್ಭವಿಸಿ ಅದ್ಭುತವಾದ ಯಶಸ್ಸು ಸಿಗೋದು. ಸೊ ಇಂಥ ಯಶಸ್ಸು ಸದಾಕಾಲ ಸಿಗ್ಲಿ ಅಂತ ಹೇಳ್ತಾ, ನನಗೆ ಸಮಯವನ್ನು ಮಂಜಪ್ಪ ಅವರು ನಮ್ಗೆ ಕಾಲು ಗಂಟೆ ಕೊಟ್ಟಿದ್ರು. ಸೊ ಕಾಲು ಗಂಟೆ ಕೊಟ್ಟಿದ್ರಿಂದ ಅಷ್ಟೊಳಗೆ ಸೀಮಿತಗೊಳಿಸ್ತೀನಿ ಅಂತ ಹೇಳ್ತಾ, ನಮ್ಮ ಈ ವ್ಯಕ್ತಿನೇ ಆಗ್ಲಿ, ಈ ವ್ಯಕ್ತಿನೇ ಆಗ್ಲಿ, ಅಥವಾ ಅಲ್ಲಿರುವಂಥ ಫೋಟೋದಲ್ಲಿರುವಂಥ ಯಾವ ವ್ಯಕ್ತಿನೇ ಆಗ್ಲಿ, ಮಿನಿಮಮ್ 2 ಅವರ್ಸ್ ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವ್ಯಕ್ತಿಗಳನ್ನ ಸಂಕುಚಿತ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೂ ಕೂಡ ನನಗೆ ಕೊಟ್ಟಂತ 15 ನಿಮಿಷಗಳ ಕಾಲಾವಧಿಯಲ್ಲಿ ಈ ವ್ಯಕ್ತಿಗಳನ್ನ ಇಷ್ಟು ಸಂಕುಚಿತ ಮಾಡಿ ನಿಮ್ಮೆದುರಿಗೆ ಮಾತಾಡಿದ್ದೀನಿ. ನನ್ನ ತಪ್ಪುಗಳಲ್ಲಿ ಏನಾದ್ರು ದೋಷಗಳಿದ್ದರೆ ಮಾತುಗಳಲ್ಲಿ ಅದು ನನ್ನ ತಪ್ಪೇ ಹೊರತು ವಿಚಾರದ ತಪ್ಪಲ್ಲ. ನನ್ನ ತಪ್ಪಿನಲ್ಲಿ, ನನ್ನ ಮಾತುಗಳಲ್ಲಿ ಯಾರು ಒಳ್ಳೇದಿದ್ರೆ ಅದು ವಿಚಾರದ ಒಳ್ಳೆಯದೇ ಹೊರತು ನನ್ನದೇನಲ್ಲ. ಆ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನ ಕೇವಲ ದಲಿತರನ್ನದೇ ಪ್ರತಿಯೊಬ್ಬರೂ ಕೂಡ ಜೀವನವನ್ನು ತಿಳ್ಕೊಳ್ಳೇಬೇಕು ಅಂತ ನಾನು ಕಡಾಖಂಡಿತವಾಗಿ ಹೇಳ್ತಾ, ಬಸವಣ್ಣವರನ್ನು ಕೂಡ ಅಷ್ಟೇ, ಬುದ್ಧನನ್ನು ಕೂಡ ಅಷ್ಟೇ, ಸ್ವಾಮಿ ವಿವೇಕಾನಂದರನ್ನು ಕೂಡ ಅಷ್ಟೇ, ಅಲ್ಲಿ ಹಾಕಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಕೂಡ, ರವೀಂದ್ರನಾಥ್ ಠಾಗೂರಿಂದ ಹಿಡಿದು ಪ್ರತಿಯೊಬ್ಬ ವಿಶ್ವೇಶ್ವರರಿಂದ ಹಿಡಿದು ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಕೂಡ ನಾವು ಸದಾ ಜ್ಞಾಪಿಸ್ಕೊಳ್ಬೇಕು, ವಿಶೇಷವಾಗಿ ಮಹಾತ್ಮ ಗಾಂಧಿಯವರು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳ್ತಾ, ನನ್ನ ಈ ಅನುಭವದ ಗಣಿಯಲ್ಲಿ, ಈ ಅನುಭವದ ಕನಿಯಲ್ಲಿ, ಈ ಅನುಭವದ ಮಧ್ಯದಲ್ಲಿ ನನ್ನ ತೊದಲು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಮಂಜಪ್ಪ ಸರ್ ಅವರಿಗೆ ಮತ್ತು ಎಲ್ಲ ಗಣ್ಯರಿಗೂ, ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಎಲ್ಲ ಗಣ್ಯರಿಗೂ ಕೂಡ ವಂದಿಸ್ತಾ ಮತ್ತೊಮ್ಮೆ ನಮ್ಮ ಹಿರಿಯ ಚೇತನಗಳಿಗೆ ನನ್ನ.